ಈ ಹೋರಾಟ ಪ್ರಜಾಪ್ರಭುತ್ವ ಉಳಿವಿಗಾಗಿ, ಸಂವಿಧಾನ ರಕ್ಷಣೆಕ್ಕಾಗಿ ಎಂಬ ಒಂದು ಈ ಹೋರಾಟ ನಾವು ಮಾಡ್ತಾ ಇದ್ದೀವಿ. ಏಕೆಂದರೆ ಪ್ರಜಾಪ್ರಭುತ್ವದಲ್ಲಿ ಒಂದು ಸಂವಿಧಾನಕ್ಕೆ ಅದರದೇ ಆದಂಥ ಒಂದು ಘನತೆಯಾದ ಇವತ್ತ ಛಲವಾದಿ ನಾರಾಯಣಸ್ವಾಮಿ ಎನ್ನುವ ಒಬ್ಬ ವಿಪಕ್ಷೀಯ ನಾಯಕ ಅಸಂವಿಧಾನಬದ್ಧವಾದಂಥ ಮಾತುಗಳನ್ನು ವ್ಯಕ್ತಿಗತವಾಗಿ ಇನ್ನೊಬ್ಬರನ್ನು ನಿಂದಿಸುವ ಮೂಲಕ ತನ್ನ ಸ್ಥಾನಕ್ಕೆ ಅಗೌರವ ತೋರಿಸಿ ಸಂವಿಧಾನಕ್ಕೆ ಅಪಮಾನ ಮಾಡಿದಂಥ ಒಂದು ಈ ಪ್ರಕರಣ ಅಂತ ನಾವು ತಿಳ್ಕೊತೀವಿ. ಅದಕ್ಕಾಗಿ ತಾವು ವೈಯಕ್ತಿಕವಾಗಿ ನಿಂದಿಸದೆ ಸೈದ್ಧಾಂತಿಕವಾಗಿ ಮಾತನಾಡಬೇಕು ಮತ್ತು ಈ ಒಂದು ತಮ್ಮ ಸರ್ಕಾರದಲ್ಲಿ ಒಂದು ಜನರಿಗೆ ಒಳ್ಳೆಯ ಕೆಲಸ, ವಿರೋಧ ಪಕ್ಷ ಅಂತಂದರೆ ಆಳುವ ಪಕ್ಷನ ಸರಿದಾರಿಯಲ್ಲಿ ಹೋಗುವಂಥ ಒಂದು ಕೆಲಸ ಮಾಡಬೇಕೇ ಹೊರತಾಗಿ ಅದನ್ನು ಬಿಟ್ಟು ತಾವು ಯಾವುದೇ ಬೇಡದ ವಿಚಾರದ ಬಗ್ಗೆ ವೈಯಕ್ತಿಕವಾಗಿ ಮಾತನಾಡಿ ಈ ಒಂದು ತಮ್ಮ ಒಂದು ಇದು ಏನು ತಮ್ಮ ಒಂದು ಘನತೆಗೆ ತಾವೇ ಕುತ್ತು ತರುವಂಥ ಒಂದು ನಡೆದುಕೊಂಡಾರ. ಅದಕ್ಕಾಗಿ ನಾವು ಅವರ ಹೇಳಿಕೆಯನ್ನು ನಾವು ಖಂಡಿಸ್ತೀವಿ ಮತ್ತು ಅವರು ಕೂಡಲೇ ಈ ಒಂದು ಸ್ಥಾನಕ್ಕೆ ತಾವು ಅರ್ಹರಲ್ಲ, ಅವರು ಕೂಡಲೇ ರಾಜೀನಾಮೆ ಕೊಡಬೇಕು. ಆ ಒಂದು ವಿಪಕ್ಷೀಯ ಒಂದು ನಾಯಕನ ಪದವಿಗೆ ರಾಜೀನಾಮೆ ಕೊಡಬೇಕು ಮತ್ತು ಬಹಿರಂಗವಾಗಿ ಅವರು ಕ್ಷಮೆ ಯಾಚಿಸಬೇಕು. ಆ ಹೇಳಿಕೆಯನ್ನು ಹಿಂಪಡಿಬೇಕು, ಬಹಿರಂಗವಾಗಿ ಕ್ಷಮೆ ಯಾಚಿಸಬೇಕು. ಮುಂದಿನ ದಿನಗಳಲ್ಲಿ ನಾವು ಕೂಡ ಅವರು ಇದೇ ರೀತಿ ಮುಂದುವರೆದ್ರೆ ನಾವು ಅವ್ರ ವಿರುದ್ಧ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಉಗ್ರವಾದ ಹೋರಾಟ ಮಾಡಬೇಕಾದದ್ದು ನಾನು ಹೇಳ್ತಾ ಇದ್ದೀನಿ. ನಮ್ಮ ಹೆಸರು ರಾಮಣ್ಣ ಕಲ್ದೇವನಹಳ್ಳಿ.
ಒಂದು ಕಾಲದಲ್ಲಿ ಖರ್ಗೆ ಸಾಹೇಬರ ಹಿಂದೆ ಮುಂದೆ ಓಡಾಡಿಕೊಂಡು ಅವರನ್ನು ಗುಣಗಾನ ಮಾಡ್ತಾ ಇದ್ದಂತಹ ಛಲವಾದಿ ನಾರಾಯಣಸ್ವಾಮಿ ಅವರು ಇತ್ತೀಚೆಗೆ ಕಲಬುರಗಿಯಲ್ಲಿ ಮಾತನಾಡ್ತಾ ಅವರ ಬಗ್ಗೆ, ವಿಶೇಷವಾಗಿ ಪ್ರಿಯಾಂಕಾ ಖರ್ಗೆ ಅವರ ಬಗ್ಗೆ ಆಡಿರುವ ಮಾತುಗಳನ್ನು ನಾವು ಅದನ್ನು ಖಂಡಿಸ್ತೇವೆ. ಯಾಕಂತೇಳಿದ್ರೆ ನಾಯಿ ಅನ್ನೋದು ಅದು ಅತ್ಯಂತ ನಿಯತ್ತಿನ ಪ್ರಾಣಿ. ಅದು ಆ ನಾಯಿಯನ್ನು ಹೀಯಾಳಿಸುವಷ್ಟು ಹೀನಾಯ ಸ್ಥಿತಿಗೆ, ನೀಚತನಕ್ಕೆ ನಾರಾಯಣಸ್ವಾಮಿ ಅವರು ಇಳಿಬಾರ್ದಾಗಿತ್ತು. ಜೊತೆಗೆ ಕನ್ನಡ ಅನ್ನುವಂಥದ್ದು ಅತ್ಯಂತ ಶ್ರೇಷ್ಠವಾದಂತಹ ಭಾಷೆ ಮತ್ತು ಅದಕ್ಕೆ ಅದರದೇ ಆದಂಥ ಒಂದು ಚಾರಿತ್ರಿಕ ಮಹತ್ವ ಇದೆ. ದ್ರಾವಿಡ ಭಾಷೆಗಳಲ್ಲಿ ಅತ್ಯಂತ ಪ್ರಾಚೀನ ಭಾಷೆ ನಮ್ಮ ಕನ್ನಡ ಭಾಷೆ. ಆ ಭಾಷೆಯನ್ನು ಈ ಮಟ್ಟಕ್ಕೆ ಇಳಿಸುವ ಪ್ರಯತ್ನವನ್ನು ಇನ್ನು ಮುಂದಾದರೂ ಅವರು ಅದನ್ನು ನಿಲ್ಲಿಸಬೇಕು. ಜೊತೆಗೆ ಯಾವುದೇ ವ್ಯಕ್ತಿಗಳ ಬಗ್ಗೆ ಆಗಲಿ, ಯಾವುದೇ ವಿಚಾರಗಳ ಬಗ್ಗೆ ಮಾತನಾಡುವಾಗ ಅದನ್ನು ಭಿನ್ನಾಭಿಪ್ರಾಯಗಳನ್ನು ವ್ಯಕ್ತಪಡಿಸೋದು, ಭಿನ್ನಮತವನ್ನು ವ್ಯಕ್ತಪಡಿಸೋದು ತಪ್ಪಲ್ಲ. ಆದರೆ ಆ ಭಿನ್ನಮತಕ್ಕೆ ಒಂದು ತಾತ್ವಿಕತೆ ಇರಬೇಕು, ಒಂದು ವೈಚಾರಿಕತೆ ಇರಬೇಕು. ತನಗೆ ಮನಸ್ಸೋ ಇಚ್ಛೆ ಹೀಯಾಳಿಸೋದು ಅದು ಅವರ ಅದು ಹೀನಾಯ ಗುಣವನ್ನು ತೋರಿಸುತ್ತೆ. ಹಾಗಾಗಿ ನಾರಾಯಣ ಸ್ವಾಮಿಯವರು ಇನ್ಮುಂದಾದರೂ ಆ ವಿವೇಕದಿಂದ ಸಾರ್ವಜನಿಕ ಬದುಕಿನಲ್ಲಿರಬೇಕಾದ್ರೆ ಅತ್ಯಂತ ವಿವೇಚನೆಯಿಂದ ಮಾತುಗಳನ್ನು ಆಡಬೇಕು ಅನ್ನುವಂಥದ್ದು. ಈಗಾಗಲೇ ತಮಗೆ ಗೊತ್ತಿದೆ BJPಯ ನಾಯಕರು ಯಾವ್ಯಾವ ರೀತಿ ಭಾಷೆಗಳನ್ನು ಬಳಸ್ತಾರಂತ. ರವಿಕುಮಾರ್ ಏನು ಭಾಷೆ ಬಳಸಿದ್ರು, ಆ ಮಧ್ಯಪ್ರದೇಶದ ಸಚಿವ ಯಾವ ಭಾಷೆಯನ್ನು ಬಳಸಿದ್ದಾನೆ. BJPಯವರು ಮಾತನಾಡಿದ್ರೆ ಅವರಿಗೆ ಯಾವ ಪರಿಜ್ಞಾನ ಇಲ್ಲ, ಅವರ ಮೆದುಳು ಇದೆಯೋ ಇಲ್ವೋ ಗೊತ್ತಿಲ್ಲ ಅವರಿಗೆ. ಯಾವುದೇ ಒಂದು ಸಮಾಜವನ್ನು ಹೀನಾಯವಾಗಿ ಮಾತಾಡೋದು ಮತ್ತು ಮಹಿಳೆಯರ ಬಗ್ಗೆ ಅತ್ಯಂತ ಕೀಳು ಮಟ್ಟದಲ್ಲಿ ಮಾತನಾಡುವಂಥದ್ದು ಅವರ ರಕ್ತಗತವಾಗಿ ಬಂದ್ಬಿಟ್ಟಿದೆ ಅವರಿಗೆ. ಕೋಮುವಾದಿ ಧ್ರುವೀಕರಣಗೊಳ್ಳುತ್ತಿರುವ ಈ ಭಾರತವನ್ನು ಇವತ್ತು ಆ ದಿಕ್ಕಿನ ಕಡೆಗೆ ಅವರು ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಒಂದು ಸಮುದಾಯವನ್ನು ಗುರಿ ಮಾಡಿಕೊಂಡು ತಮ್ಮ ರಾಜಕೀಯ ಬೇಳೆ ಬೆಳೆಸ್ಕೊಳ್ಳೋದಕ್ಕೆ ಒಂದು ಬ್ರಾಹ್ಮಣವಾದಿ ಚಿಂತನೆಯನ್ನು, ಒಂದು ವೈದಿಕ ಚಿಂತನೆಯನ್ನು ಇಲ್ಲಿ ಅವರು ನೆಲೆಗೊಳಿಸೋದಕ್ಕೆ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಸೊ ಆ ಹಿನ್ನೆಲೆಯಲ್ಲಿ ಇದು ಒಂದು ರೀತಿಯಲ್ಲಿ ಸೈದ್ಧಾಂತಿಕ ಹೋರಾಟ ಇದು. ಆ ಕಾರಣಕ್ಕಾಗಿ ಇದು ವ್ಯಕ್ತಿಗತ ಹೋರಾಟ ಅಂತ ಹೇಳಿ ನಾನಿಲ್ಲಿ ಹೇಳಕ್ಕೆ ಬಯಸೋದಿಲ್ಲ. ಇದೊಂದು ವೈಚಾರಿಕ ಮತ್ತು ಸೈದ್ಧಾಂತಿಕ ನಡುವಿನ ಹೋರಾಟ ಇದು. ಈ ಹೋರಾಟದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳೋದು ಹಾಗೇನೆ ಈ ಬ್ರಾಹ್ಮಣಶಾಹಿ ಮತ್ತು ಬಂಡವಾಳಶಾಹಿಗಳು ಇಡೀ ಭಾರತವನ್ನು ನುಂಗಿ ಒಸಕಿ ಹಾಕುವಂತಹ ಈ ಸಂದರ್ಭದಲ್ಲಿ ನಾವು ಜನಸಾಮಾನ್ಯರೇನಿದ್ದೀವಿ, ದುಡಿಯುವ ಜನರಿದ್ದಾರೆ, ಪ್ರಗತಿಪರರೇನಿದ್ದೀವಿ, ನಾವು ಭಾರತವನ್ನು ಉಳಿಸಿಕೊಳ್ಳುವ ನಿಟ್ಟಿನಲ್ಲಿ ನಾವು ಹೆಚ್ಚು ಹೆಚ್ಚು ಕ್ರಿಯಾಶೀಲರಾಗಬೇಕು ಮತ್ತು ಜನರನ್ನು ಹೆಚ್ಚು ಹೆಚ್ಚು ವೈಚಾರಿಕವಾಗಿ ಅವರನ್ನು ಬೆಳೆಸೋದ್ರ ಕಡೆಗೆ ನಾವು ಗಮನ ಕೊಡಬೇಕು. ಆ ಹಿನ್ನೆಲೆಯಲ್ಲಿ ಸಂವಿಧಾನದ ಉಳಿವಿನಲ್ಲಿ ನಮ್ಮ ಉಳಿವಿದೆ, ಪ್ರಜಾಪ್ರಭುತ್ವದ ಉಳಿವಿನಲ್ಲಿ ನಮ್ಮ ಉಳಿವಿದೆ. ಸೊ ಹಾಗಾಗಿ ಅವರು ಹೇಳುವ ರೀತಿಯಲ್ಲಿ ಧರ್ಮವನ್ನು ರಕ್ಷಿಸಿದ್ರೆ ಧರ್ಮ ರಕ್ಷಿತ ಅಲ್ಲ, ಸಂವಿಧಾನವನ್ನು ಉಳಿಸಿದ್ರೆ ನಾವು ಉಳಿತೀವಿ. ಈ ಕೋಮುವಾದಿಗಳ ವಿಚಾರಧಾರೆ ಇದೆ, ಇದನ್ನು ನಾವು ಖಂಡಿಸ್ತೇವೆ.
ನಾರಾಯಣ ಸ್ವಾಮಿ ಒಬ್ಬ ಏನು ಅವರು ಉಪಯೋಗ ಮಾಡಿದ ಭಾಷೆ ಏನಿದೆ, ಅವರು ಇದೇ ಥರ ನಮ್ಮ ಮಲ್ಲಿಕಾರ್ಜುನ ಖರ್ಗೆ ಅವರ ಆಶ್ರಯದಲ್ಲಿ ಬೆಳೆದು ಬಂದಂಥ ಒಬ್ಬ ಮನುಷ್ಯ. ಇವತ್ತ ಯಾವುದೋ ಕಾರಣಕ್ಕೆ BJPಯವರು ತೆಕ್ಕೆಗೆ ಬಿದ್ದು ಇವತ್ತೇನೇನು ಅವರು ಅವರ ಆಕಾಂಕ್ಷೆಗಳನ್ನು ಪೂರೈಕೆ ಮಾಡಿಕೊಳ್ಳಲಿಕ್ಕೆ ನಾರಾಯಣ ಸ್ವಾಮಿ ಹೋಗಿದ್ದಾರೆ. ಆ ಹೋದ ಭರಾಟೆಯಲ್ಲಿ ಇವತ್ತ ಮಾನ್ಯ ಖರ್ಗೆ ಅವರ ಕುಟುಂಬ ಮತ್ತು ಪ್ರಿಯಾಂಕ ಖರ್ಗೆ ಅವರನ್ನು ದೂಷಿಸುವುದು ಇದು ಬಹಳ ಕೆಟ್ಟ ಸಂಗತಿ ಅಂತೇಳಿ ನಾವು ಭಾವಿಸಿದ್ದೇವೆ. ಇದಕ್ಕೆ ನಾವು ತಕ್ಕ ಪಾಠ ಕೂಡ ನಾವು ಮುಂದಿನ ದಿನಗಳಲ್ಲಿ ನಾವು ಕಲಿಸ್ಬೇಕಾಗ್ತದೆ. ಇವತ್ತು ಆ BJP ಪಕ್ಷದವರು ಕೂಡ ಯಾಕೋ ಅವರ ಇನ್ನೂ ಅವರಿಗೆ ಸುಮ್ಮ ಕೂತಿದ್ದಾರೆ. ಅವರನ್ನು ಪಕ್ಷದಿಂದ ಉಚ್ಚಾಟನೆ ಮಾಡುವಂಥ ಕೆಲಸ BJPಯವರು ಮಾಡಬೇಕು. ಇಂಥ ವ್ಯಕ್ತಿಗಳು ಯಾವ ಪಕ್ಷದಲ್ಲಿಯೂ ಕೂಡ ಇರಬಾರದು ಅನ್ನೋದು ನಮ್ಮ ಏನು ವಿಚಾರವಾಗಿದೆ. ಅದಕ್ಕಾಗಿ ಇವತ್ತು ನಾರಾಯಣಸ್ವಾಮಿಯವರ ಏನು ಈ ಗುಂಡಾ ಪ್ರವೃತ್ತಿಯನ್ನು ನಾವು ನಿಲ್ಲಿಸಬೇಕಾಗಿದೆ. ಅದಕ್ಕಾಗಿ ನಮ್ಮ ರಾಜ್ಯಾದ್ಯಂತ ಇವತ್ತು ನಾವು ಕಾರ್ಯಕ್ರಮ ಹಮ್ಮಿಕೊಂಡು ಇಂಥ ಏನು BJP ಕಾರ್ಯಕರ್ತರನ್ನು ನಾವು ಧಿಕ್ಕರಿಸುವಂಥ ಕೆಲಸ ನಾವು ಮಾಡಬೇಕಾಗಿದೆ. ಅದೇ ದೃಷ್ಟಿಯಲ್ಲಿ ಕಲಬುರಗಿಯಲ್ಲಿ ನಾವು ಕೂಡ ಮಾಡಿದ್ದೇವೆ. ಅದಕ್ಕೆ ಯಶಸ್ವಿ ಕೂಡ ಆಗಿದೆ ಅಂತೇಳಿ ನಾನು ಭಾವಿಸಿದ್ದೇನೆ. ಧನ್ಯವಾದಗಳು.
ಈ ಒಂದು ರಾಜ್ಯದ ಧೀಮಂತ ನಾಯಕ ಪ್ರಿಯಾಂಕ್ ಖರ್ಗೆಜಿ ಅವರನ್ನು ನಾಯಿಗೆ ಹೋಲಿಸಿ ಮಾತನಾಡಿದರು ಅಕ್ಷಮ್ಯ ಅಪರಾಧ. ಆ ಒಂದು ಹಿನ್ನೆಲೆಯಲ್ಲಿ ಅವರ ಒಂದು ಮಾತು ಖಂಡಿಸುತ್ತಾ ಇವತ್ತಿನ ನಾಗರಿಕ ಸಮಾಜ ತಲೆತಗ್ಗಿಸುವಂಥ ಕೆಲಸ ಆಗಿದೆ. ಇಡೀ ಕಲಬುರಗಿ ಜಿಲ್ಲೆಯ ಸುತ್ತಮುತ್ತ ಜಿಲ್ಲೆಗಳ ಎಲ್ಲ ನಾಗರಿಕರು ಇವತ್ತಿನ ದಿನ ಈ ಒಂದು ಬೃಹತ್ ಹೋರಾಟದಲ್ಲಿ ಭಾಗವಹಿಸಿದ್ದೇವೆ. ನಾವು ಮುಂದಿನ ದಿನಗಳಲ್ಲಿ ಇದೇ ರೀತಿ ಮಾತನಾಡದೆ ಒಂದು ಸಂವಿಧಾನಬದ್ಧವಾಗಿ ನಡೆದುಕೊಳ್ಳಬೇಕು, ಸಂವಿಧಾನದ ರೀತಿಯಲ್ಲಿ ಮಾತಾಡಬೇಕು. ವ್ಯಕ್ತಿಗತವಾಗಿ ಒಂದು ವ್ಯಕ್ತಿಯ ಹಿನ್ನೆಲೆಯನ್ನು ಅವರನ್ನು ಹೀಯಾಳಿಸುವ ಮಟ್ಟಕ್ಕೆ ಹೋಗಬಾರ್ದು. ಈ ನಾರಾಯಣ ಸ್ವಾಮಿ ಅವರು ಎಲ್ಲಿದ್ದರು ಅದೇ ಖರ್ಗೆ ಸಾಹೇಬರ, ಮಲ್ಲಿಕಾರ್ಜುನ ಖರ್ಗೆಜಿಯವರ ಹತ್ತಿರ ಓಡಾಡಿ ಅವರ ಗರಡಿಯಲ್ಲಿ ಬೆಳೆದಂಥ ವ್ಯಕ್ತಿ ಇವತ್ತಿನ ಅವರಿಗೆ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾತುಗಳನ್ನು ಆಡುತ್ತಾ ತಾವೊಂದು ರಾಜಕೀಯ ಬೇಳೆ ಬೇಯಿಸಿಕೊಳ್ಳುತ್ತಾನೆ. ಅವಮಾನಿಸುತ್ತಾ ಮಾತನಾಡುವ ರೀತಿಯಲ್ಲಿ ಅವರ ವಿರುದ್ಧ ಇಲ್ಲ ಸಲ್ಲದ ಹೇಳಿಕೆಗಳನ್ನು ಕೊಡುವ ಮುಖಾಂತರ ತಾವೊಂದು ದೊಡ್ಡ ಮಟ್ಟದ ನಾಯಕನಾಗಿ ಅನ್ನುವಂಥ ರೀತಿಯಲ್ಲಿ ನಡೆದುಕೊಳ್ಳುತ್ತಾರೆ. ಆ ರೀತಿ ಆಗಬಾರ್ದು. ಇವತ್ತಿನ ದಿನ ಹೋರಾಟ ಒಂದು ಬೃಹತ್ ಹೋರಾಟ ಅವರ ವಿರುದ್ಧ ಮುಂದಿನ ದಿನಗಳಲ್ಲಿ ಆ ರೀತಿ ನಡೆದುಕೊಳ್ಳಬಾರದಂಥ ಎಚ್ಚರಿಕೆ ಮಾಡುವುದರ ಮುಖಾಂತರ ಹೋರಾಟವನ್ನು ರೂಪಿಸಿದ್ದೇವೆ. ನಾಗಣ್ಣ ಬಡಿಗೇರ, ರಾಜ್ಯ DSS ಅಂಬೇಡ್ಕರ್ವಾದ ರಾಜ್ಯ ಸಮಿತಿ ಸದಸ್ಯರು.
ಕಾಂಗ್ರೆಸ್ ಪಕ್ಷದ ನಾಯಕರಾಗಿದ್ದ ಪ್ರಿಯಾಂಕ್ ಖರ್ಗೆ ಅವರ ವಿರುದ್ಧ ಇದು ಛಲವಾದಿ ನಾರಾಯಣಸ್ವಾಮಿಯವರು ಅಸಭ್ಯವಾಗಿ ವರ್ತಿಸಿರುವುದರಿಂದ ಹಾಗೂ ಅಸಂವೈಧಾನಿಕ ಭಾಷೆ ಉಪಯೋಗಿಸಿರುವುದರಿಂದ ಇವತ್ತಿನ ದಿನ ಎಲ್ಲ ದಲಿತ ಸಂಘರ್ಷ ಸಮಿತಿ ಕಾರ್ಯಕರ್ತರು ಹಾಗೂ ಈ ಜಿಲ್ಲೆಯ ಎಲ್ಲ ಸಾರ್ವಜನಿಕರು ಈ ಒಂದು ಪ್ರತಿಭಟನಾ ಇದಕ್ಕೆ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಗಳ ಮನವಿ ಪತ್ರ ಕೊಡುತ್ತಾ, ನಾರಾಯಣಸ್ವಾಮಿ ಅವರು ತಮ್ಮ ವಿರೋಧ ಪಕ್ಷದ ಸ್ಥಾನಕ್ಕೆ ಮರ್ಯಾದೆ ಕೊಡದೆ ಅಸಭ್ಯವಾಗಿ ವರ್ತಿಸುತ್ತಿರುವುದನ್ನು ದಲಿತ ಸಂಘರ್ಷ ಸಮಿತಿ ಉಗ್ರವಾಗಿ ಖಂಡಿಸುತ್ತದೆ. ಇದೇ ರೀತಿಯಾಗಿ ನಾರಾಯಣಸ್ವಾಮಿಯವರು ತಮ್ಮ ವೈಯಕ್ತಿಕವಾಗಿ ಮಾತಲ್ಲ, ಇದು RSSನ ಇದರಂತೆ ಮಾತಾಡ್ತಾ ಇರೋದನ್ನು ಖಂಡಿಸಿ, ಇದು ಜಾತಿವಾದಿ ಮತ್ತು ಮನುವಾದಿಗಳ ಪಿತೂರಿಯಿಂದ ಮಾತಾಡುತ್ತಂತ ಹೇಳುತ್ತಾ, ಇನ್ನು ಮುಂದೆ ಆದರೂ ಅವರು ಸಂವಿಧಾನಾತ್ಮಕವಾಗಿ ಮಾತನಾಡಬೇಕೆಂದು ಈ ಒಂದು ಇದ್ರ ಪ್ರಕಾರ ಮಾತನಾಡುತ್ತೇನೆ. ಜಿಲ್ಲಾ ಸಂಚಾಲಕ ಸಂಜೀವ್ ಕುಮಾರ್ ಜವಳಕರ್.